ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ, ನೀವು ಕಂಡಂತಹ ಕನಸು ನನಸಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಅಂದ್ಕೊಂಡಿರ್ಬೋದು, ನಂದು ಇದು ಕೆಲಸ ಆಗಬೇಕು, ಆ ಕೆಲಸ ಆಗಬೇಕು, ನನಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು, ಮಕ್ಕಳ ಮದುವೆ ಈ ಥರ ಆಗಬೇಕು, ನಮ್ಮ ಮಗನಿಗೊಂದು ಒಳ್ಳೆಯ ಜಾಬ್ ಸಿಗಬೇಕು, ನನಗೆ ಪ್ರಮೋಷನ್ ಸಿಗಬೇಕು, ನನಗೊಂದು ಒಳ್ಳೆಯ ಸ್ಯಾಲರಿ ಬರುವಂಥ ಜಾಬ್ ಸಿಗಬೇಕು, ಅಥವಾ ನಾನು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗಬೇಕು ಅನ್ನೋದು ಇರ್ಬೋದು. ಸೊ ಅಥವಾ dream boy, dream girl. So ಕೆಲವರಿಗೆ ಕನಸಿರುತ್ತೆ, ನಮಗೆ ಮದುವೆ ಆಗುವಂತಹ ಹುಡುಗ ಅಥವಾ ಹುಡುಗಿ ಈ ಜಾಬಲ್ಲಿ ಇರಬೇಕು, ಅವ್ರು ಹಿಂಗೆ ಇರಬೇಕು. ಸೊ ಕೆಲವೊಂದು ಕಲ್ಪನೆಗಳಿರುತ್ತೆ. ಹಾಗೆಯೇ ಕೋರ್ಟಿನಲ್ಲಿ ಕೆಲವರದ್ದು ಕೇಸ್ ನಡೀತಾ ಇರ್ತದೆ, ಆಸ್ತಿಗೆ ಸಂಬಂಧಿಸಿದ್ದಿರ್ಬೋದು ಅಥವಾ ಬಿಸ್ನೆಸ್ ರಿಲೇಟೆಡ್ ಕೇಸ್, ಅಥವಾ ಇನ್ಯಾವುದೇ ಮನೆಯಲ್ಲಿ ಏನೋ ಒಂದು ವೈಯಕ್ತಿಕ ಕಾರಣದಿಂದಾಗಿ ಏನೋ ಒಂದು ಕೇಸ್ ನಡೀತಾ ಇರ್ಬೋದು, ಡೈವರ್ಸ್ ರಿಲೇಟೆಡ್ ಇರ್ಬೋದು, ಆಸ್ತಿಗೆ ಸಂಬಂಧಿಸಿದ್ದಿರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಇರ್ಬೋದು, ಅಥವಾ ಅಲ್ಲಿ ಮೂರನೇ ವ್ಯಕ್ತಿ ಬೇರೆ ಸ್ತ್ರೀ ಬೇರೆ ಪುರುಷ ಇರ್ಬೋದು, ಅಥವಾ ಮಾನಸಿಕವಾಗಿ ನೆಮ್ಮದಿ ಸಿಗ್ತಾ ಇಲ್ಲ, ತುಂಬ ಹಿಂಸೆ ಆಗ್ತಾ ಉಂಟು, ನನಗೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ನಾನು ಇಂಪ್ರೂವ್ಮೆಂಟ್ ಆಗ್ತೇನೆ, ನಾನು ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕಂಗೆ ಇದ್ದೇನೆ, ಸೊ ಅದು ಆಗುತ್ತಾ, ಅಥವಾ ನಾ ಈ ಒಂದು ವ್ಯಾಪಾರವನ್ನು ಮಾಡಬೇಕು ಅಂತ ಇದ್ದೇನೆ, ಸೊ ಕ್ಲಿಕ್ ಆಗುತ್ತಾ, ನಾನು ಮುಂದುವರಿಸ್ಬೋದಾ? ಸೊ ನಿಮ್ಮದು ಏನೇ ಒಂದು ಸಮಸ್ಯೆಯನ್ನಿಟ್ಟುಕೊಂಡು ಕೂಡ ನೀವು ಇದನ್ನು ಕೇಳ್ಕೊಳ್ಬೋದು. ಹಾಗೆಯೇ ಆಸೆ ಕನಸುಗಳು, ಕನಸುಗಳಂದರೆ ಕೆಲವರಿಗೆ ನಮಗೆ ಗೌರ್ಮೆಂಟ್ ಸಿಗಬೇಕು, ನಮಗೆ ಈ ಕಾಲೇಜಲ್ಲಿ ಸೀಟ್ ಸಿಗಬೇಕು, ಅಥವಾ ನನಗೆ ಒಂದು ಒಳ್ಳೆಯ ಸ್ಯಾಲರಿ ಜಾಬ್ ಸಿಗಬೇಕು, ಏನೇ ಒಂದು ನಿಮ್ಮದು ವಿಶ್ ಇರ್ಬೋದು. ಸ್ವಂತ ಮನೆ ಕಟ್ಟಲಿಕ್ಕೆ ಆಗುತ್ತಾ, ನಾವು ಮನೆ ಕಟ್ಟಲಿಕ್ಕೆ ಇಲ್ದಿದ್ದೇವೆ, ಸೊ ಇದು ಎಲ್ಲೋ ಒಂದು ಕಡೆ ಸ್ಟಕ್ ಆಗಿದೆ, ಇದು ಕಂಟಿನ್ಯೂ ಆಗುತ್ತಾ, ಏನು ಮಾಡಬೇಕು? ಸೊ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಫಸ್ಟ್ ಚೆನ್ನಾಗಿತ್ತು, ಇವಾಗ ಯಾಕೋ ಡಲ್ ಆಗ್ತಾ ಉಂಟು, ಅಥವಾ ಯಾರೋ ಹೇಳಿದರು ಅಂತ ನೀವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ, ಬಿಸ್ನೆಸ್ ಹೇಳಿಕೊಳ್ಳಿಕ್ಕೆ ಮಾತ್ರ ಅಷ್ಟಕ್ಕಷ್ಟೇ ಉಂಟು, ಇಂಪ್ರೂವ್ಮೆಂಟ್ ಆಗೋ ಲಕ್ಷಣ ಯಾವುದೂ ಕಾಣ್ತಾ ಇಲ್ಲ, ಸೊ ಈ ಬಿಸ್ನೆಸ್ಸಲ್ಲಿ ನಾನು ಮುಂದುವರಿಬೋದಾ ಅನ್ನೋ ಪ್ರಶ್ನೆ ಇರ್ಬೋದು. ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ನಾನು ಇದನ್ನು ವಿನ್ ಆಗ್ತೇನಾ, ಸೊ ನಮಗೆ ನ್ಯಾಯ ಸಿಗುತ್ತಾ, ಜಸ್ಟಿಸ್ ಸಿಗುತ್ತಾ, ನಾವು ಅಂದ್ಕೊಂಡ ಥರ ನಮ್ಮನೆ ಸೇಲ್ ಆಗುತ್ತಾ? ಸೊ ಕೆಲವರೆಲ್ಲ ಯಾವ ತುಂಬ ಸಮಸ್ಯೆಗಳಿರುತ್ತೆ, ತುಂಬ ಆಸೆ ಆಕಾಂಕ್ಷೆಗಳಿರುತ್ತೆ. ಸೊ ನಿಮ್ಮದು ಪ್ರಶ್ನೆ ಏನೇ ರಿಲೇಟೆಡ್ ಕೂಡ ಇರ್ಬೋದು. ಸೊ ಅದು ನಿಮ್ಮ ವೈಯಕ್ತಿಕ ಇರ್ಬೋದು ಅಥವಾ ಅಫಿಷಿಯಲ್ ಇರ್ಬೋದು. ಸೊ ಇಲ್ಲಿ ನೀವು ನಿಮಗೋಸ್ಕರ ಕೇಳ್ಕೊಳ್ಬೋದು, ನಿಮ್ಮ ಮನೆಯವರಿಗೋಸ್ಕರ ಕೇಳ್ಕೊಳ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಕೇಳ್ಕೊಳ್ಬೋದು, ನಿಮ್ಮ ಪ್ರೇಮಿಗಳಿಗೋಸ್ಕರನೂ ನೀವು ಕೇಳ್ಕೊಳ್ಬಹುದು.
ಇಲ್ಲಿ ನೀವು ಮೂರು ಪ್ರಶ್ನೆಗಳನ್ನು ಕೇಳ್ಕೊಳ್ಬಹುದು. ಮಿನಿಮಮ್ ಆಗಿ ನೀವು ಒಂದು ಪ್ರಶ್ನೆಯನ್ನು ಕೇಳಿ, ಮ್ಯಾಕ್ಸಿಮಮ್ ಆಗಿ ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಮೂರು ಆಸೆ ಕೋರಿಕೆ ಉಂಟು, ಮೂರು ಸಮಸ್ಯೆ ಉಂಟು, ಅಥವಾ ಒಂದು ಆಸೆ ಉಂಟು, ಮೂರು ಸಮ ಎರಡು ಸಮಸ್ಯೆ ಉಂಟು, ಓಕೆ ಕೇಳ್ಕೊಳ್ಬೋದು ನೀವು. ಇಲ್ಲ ನಂದು ಒಂದೇ ಒಂದು ಪ್ರಶ್ನೆ ಉಂಟು, ಅದು ಕ್ಲಿಯರ್ ಆದರೆ ಸಾಕು, ಓಕೆ ನೀವು ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಫಸ್ಟ್ ಯಾವ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು, ನಿಮ್ದು ಈಗ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಇದೇ ಸಲ ಯಾವುದು ಕ್ಲಿಯರ್ ಆಗಬೇಕು ಅದನ್ನು ನೀವು ಫಸ್ಟ್ ಮನಸ್ಸಿನಲ್ಲಿ ಆಲೋಚನೆ ಮಾಡಬೇಕು. ಏನಕ್ಕೆ ಅಂದರೆ ಕೆಲವು ಸಲ ನೀವು ಪ್ರಶ್ನೆ ಏನೋ ಒಂದು ಕೇಳಬೇಕು ಅಂತ ಅಂದುಕೊಂಡಿರ್ತೀರ, ನೀವು ಅಂದ್ಕೊಂಡದ್ದೇ ಒಂದು ಕೇಳುವುದೇ ಒಂದಾಗುತ್ತೆ. ಸೊ ಆವಾಗ ಇಲ್ಲಿ ಕ್ಲಾರಿಟಿ ಸಿಗಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೇನೆ, ಒಂದು ಪೇಪರ್ ಪೆನ್ನು ತಗೊಳ್ಳಿ, ಫಸ್ಟ್ ಏನು ಕ್ವಶನ್ ಕೇಳಬೇಕು ಅದನ್ನು ಬರೆಯಿರಿ, ನೆಕ್ಸ್ಟ್ ಏನು ನೆಕ್ಸ್ಟ್ ಕ್ವಶನ್ ಉಂಟು ಅದನ್ನು ಕೇಳ್ಕೊಳ್ಳಿ, ಥರ್ಡ್ ಕ್ವಶನ್ ಬರ್ಕೊಳ್ಳಿ. ಆನಂತರ ನೀವು ಮೊದಲ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು. ಅಂದರೆ ನಿಮ್ಮ ಇಷ್ಟ ದೈವ ಆಗಿರ್ಬೋದು, ದೇವರಾಗಿರ್ಬೋದು, ಗುರುಗಳಾಗಿರ್ಬೋದು, ಮನೆ ದೇವರನ್ನು ನೆನೆಸ್ಕೊಂಡು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು, ಮನೆ ದೇವರನ್ನು, ಹಾಗೇನೆ ಸರ್ವಶಕ್ತನಾದ ಯೂನಿವರ್ಸ್ ಭಗವಂತನ ಹೆಸರಿನಲ್ಲಿ ನೀವು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ಇಲ್ಲಿ ಮೊದಲ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಈ ಮೂರು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ ಮೊದಲ ಪ್ರಶ್ನೆಗೆ, ಅದನ್ನು ಮೊದಲ ಪ್ರಶ್ನೆಗೆ ಆಯ್ಕೆಯಾಗಿ ತಗೊಳ್ಳಿ. ಹಾಗೇನೆ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆ ನಂತರ ಯಾವ ಹೂವು ನಿಮಗೆ ಒಂದು ಆಕರ್ಷಣೆ ಆಗುತ್ತೆ ಅದನ್ನು ನಿಮ್ಮ ಎರಡನೇ ಪ್ರಶ್ನೆಗೆ ಆಯ್ಕೆಯಾಗಿ ತಗೊಳ್ಳಿ. ಆನಂತರ ಮೂರನೇ ಪ್ರಶ್ನೆಗೆ ಉಳಿದ ಒಂದು ಹೂವನ್ನು ಆಯ್ಕೆಯಾಗಿ ತಗೊಳ್ಳಿ. ಮೂರೂ ಪ್ರಶ್ನೆಗಳು ಒಂದೇ ರೀ ಒಂದೇ ವಿಷಯಕ್ಕೆ ಸಂಬಂಧಿಸಿದಿರಬಾರ್ದು, ಸೇಮ್ ಕ್ವಶನ್ ಇರಬಾರ್ದು, ಬೇರೆ ಬೇರೆ ಕ್ವಶನ್ ಇರಬೇಕಾಗುತ್ತೆ. ಹಾಗೆಯೇ ಒಂದು ಎರಡೂ ಪ್ರಶ್ನೆಗೂ ಒಂದೇ ಹೂವನ್ನು ಆಯ್ಕೆ ಮಾಡ್ಕೊಳ್ಳುವಾಗಿಲ್ಲ, ಬೇರೆ ಬೇರೆ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಪ್ರಾರ್ಥನೆ ಮಾಡೋದು ಪ್ರತಿಯೊಂದು ಪ್ರಶ್ನೆಗೂ ತುಂಬ ಮುಖ್ಯ ಆಗಿರುತ್ತೆ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ಸೊ ಆ್ಯಂಜಲ್ಸ್ ನಿಮಗೆ ಸರ್ವಶಕ್ತನಾದ ಭಗವಂತ ನಿಮ್ಮ ಇಷ್ಟ ದೇವರು, ದೇವರು, ಗುರುಗಳು, ದೈವ, ಸೊ ನಿಮಗೆ ಇಲ್ಲಿ ಹೆಲ್ಪ್ ಮಾಡ್ತಾರೆ, ಸೊ ನಿಮಗೆ ಗೈಡ್ ಮಾಡ್ತಾರೆ. ಸೊ ನೀವು ಯಾವುದು ಆಯ್ಕೆ ಮಾಡ್ಕೊಳ್ಬೇಕು ಅಂತ. ಸೊ ಹಾಗಾಗಿ ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಮೊದಲನೇ ಹೂ ಅಂದರೆ ಆರೆಂಜ್, ಕೇಸರಿ ಬಣ್ಣದ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು. ನಿಮ್ಮ ಮೊದಲ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ನೋಡುವ. ನಿಮ್ಮ ಮೊದಲ ಪ್ರಶ್ನೆಗೆ ಇದು ಆಗುತ್ತಾ ಇಲ್ವಾ ಅಂತ ನೋಡೋದಾದರೆ, ಸೊ ಇದು ಕಾರ್ಡ್ ರಿವರ್ಸ್ ಆಗಿ ಬಂದಿದೆ. ಸೊ ಹಾಗಾಗಿ ಇದು ನೋ. ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು. ಸೊ ಇದು ಏನಕ್ಕೆ ನೋ ಅಂತ ಬಂದಿದೆ ಅಂದರೆ, ನೀವಿಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು. ಸೊ ಅದು ಜಾಬ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು. ಸೊ ಸಕ್ಸಸ್ ಆಗ್ತೇನಾ, ಅಥವಾ ನಾವು ಪ್ರೀತಿಸಿದ ವ್ಯಕ್ತಿ ಕಮಿಟ್ಮೆಂಟ್ ಕೊಡ್ತಾರಾ, ನಮ್ಮ ಮಕ್ಕಳಿಗೆ ಮದುವೆ ಆಗುತ್ತಾ, ಮನೆ ಕಟ್ಟಲಿಕ್ಕೆ ಆಗುತ್ತಾ? ಇಲ್ಲಿ ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ನಿಮ್ಗೆ ಗೊತ್ತುಂಟು ನೋಡಿ ಯಾವ ಪ್ರಶ್ನೆ ಕೇಳಿದ್ದೀರಾ ಅಂತ. ನೋವು ಅಂತ ಯಾಕೆ ಬಂದಿದೆ ಅಂದರೆ, ಇದು ನೋವಂದರೆ ಆಗೋದೇ ಇಲ್ಲ ಅಂತ ಇಲ್ಲ. ಇಲ್ಲಿ ಏನಂದರೆ, ಸೊ ನೀವು ಸರಿಯಾಗಿ ಪ್ಲಾನಿಂಗ್ ಮಾಡ್ತಾ ಇಲ್ಲ, ಏನು ಒಂದು ಥಿಂಕಿಂಗ್ ಲೆವೆಲ್ ಅನ್ನೋದು ಕರೆಕ್ಟಾಗಿ ನೀವು ಆಲೋಚನೆ ಮಾಡ್ತಾ ಇಲ್ಲ. ಸೊ ಇಲ್ಲಿ ಪ್ಲಾನಿಂಗ್ ಕರೆಕ್ಟಾಗಿ ಇಲ್ಲ, ಮತ್ತು ನೀವು ಪದೇ ಪದೇ ನೋಡಿ ಸಿಟ್ಟುಗೊಳ್ತೀರಾ, ಕೋಪ ಮಾಡ್ಕೊಳ್ತೀರಾ. ಸೊ ನಿಮ್ಮ ಮೇಲೆ ನಿಮಗೆ ಹಿಡಿತಾ ಇರಲ್ಲ. ಏನು ಪ್ರಶ್ನೆ ಕೇಳಿದ್ದೀರಿ ನೋಡಿ, ಅದಕ್ಕೆ ರಿಲೇಟೆಡ್ ಆಗಿ ನೋಡಿ, ಪ್ರೇಮಿಗಳ ಮಧ್ಯೆ ಇರ್ಬೋದು, ಸೊ ಕೋರ್ಟಿನಲ್ಲಿ ಕೇಸ್ ನಡೀತಾ ಉಂಟು ಅಂದ್ರೆ, ಸೊ ನೀವು ಸುಮ್ಮ ಸುಮ್ಮನೆ ಏನೇನೋ ಟೆನ್ಷನ್ ಮಾಡಿಕೊಂಡು ಏನೇನೋ ಆಲೋಚನೆ ಮಾಡಿಕೊಂಡು ತುಂಬ ಅಗ್ರೆಸಿವ್ ಆಗ್ತೀರಾ, ನಿಮ್ಮ ಮೇಲೆ ನಿಮಗೆ ಹಿಡಿತಾ ಇರಲ್ಲ. ಸೊ ಕೆಲವರು ಬಿಸ್ನೆಸ್ ಮಾಡುವವರು ಕೂಡ ಹಾಗೇನೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವು ಸ್ವಲ್ಪ ತಾಳ್ಮೆಯನ್ನು ಕಟ್ ಕಳ್ಕೊಳ್ತೀರಾ. ಸೊ ಪ್ರೇಮಿಗಳ ವಿಷಯ ಬಂದಾಗೂ ಹಾಗೇನೆ, ಮನೆ ಕಟ್ತಾ ಇದ್ದೀರಾ, ಸೊ ಅದಕ್ಕೆ ಏನಕ್ಕೆ ಅಂದರೆ ಇಲ್ಲಿ ಪ್ಲಾನಿಂಗ್ ಕರೆಕ್ಟ್ ಆಗಿಲ್ಲ, ಲಾಜಿಕ್ ಆಗಿ ಥಿಂಕ್ ಮಾಡ್ತಾ ಇಲ್ಲ, ಮೈಂಡ್ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇಲ್ಲ ನೀವು. ಸೊ ಎಲ್ಲರ ಮೇಲೆ ಕೋಪಗೊಳ್ತಾ ಇದ್ದೀರಾ, ಎಲ್ಲರ ಮೇಲೆ ಸಿಟ್ಟು ಮಾಡ್ತಾ ಇದ್ದೀರಾ, ನಿಮ್ಮ ಮೇಲೆ ನೀವೇ ಕೋಪ ಮಾಡ್ಕೊಳ್ತೀರಾ, ಸಿಟ್ಟು ಮಾಡ್ಕೊಳ್ತೀರಾ. ಸೊ ಇದೆಲ್ಲ ಕಡಿಮೆ ಆದರೆ ಖಂಡಿತವಾಗಿಯೂ ಇದು ಎಸ್ ಆಗುತ್ತೆ ಫ್ಯೂಚರಲ್ಲಿ, ನಿಯರ್ ಫ್ಯೂಚರ್. ಕೆಲವರಲ್ಲಿ ಗೌರ್ಮೆಂಟ್ ಜಾಬ್ ರಿಲೇಟೆಡ್ ಕ್ವಶನ್ ಕೇಳಿದ್ದೀರಾ. ಸೊ ಇಲ್ಲಿ ನೀವು ಸರಿಯಾಗಿ ಪ್ಲಾನ್ ಮಾಡ್ತಾ ಇಲ್ಲ, ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮೈಂಡೆಲ್ಲ ಬ್ಲಾಕ್ ಆಗಿದೆ. ಸೊ ತುಂಬ ಕೋಪಗೊಳ್ತೀರಾ, ಸಿಟ್ಟು ಮಾಡ್ಕೊಳ್ತೀರಾ. ಸೊ ಎಂಥ ಸ್ಟಡಿ, ಏನಿದು, ಏನು ಅಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ ಅಲ್ಲ. ಸೊ ಎಲ್ಲರ ಮೇಲೆ ರೇಗ್ತೀರಾ. ಸೊ ಹಾಗಾಗಿ ಮೈಂಡ್ ಇಲ್ಲಿ ನಿಮ್ಮದು ವರ್ಕ್ ಮಾಡೋದು ತುಂಬ ಅಂದರೆ ನಿಮಗೆ ನೀವೇ ಇರಿಟೇಷನ್ ಮಾಡ್ಕೊಳ್ಬೇಡಿ, ಸ್ವಲ್ಪ ನಿಮ್ಮ ರೂಟೀನ್ ಕಡೆ ಪ್ಲಾನಿಂಗ್ ಮಾಡಿ. ಸೊ ಡೈಲಿ ರುಟೀನ್ ಏನು ಅಂತ ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಸೊ ಖಂಡಿತವಾಗಿಯೂ ಇದು ನಿಯರ್ ಫ್ಯೂಚರಲ್ಲಿ ಎಸ್ ಆಗುತ್ತೆ. ಸೊ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ಸೊ ಇಲ್ಲಿ ಕೆಲವೊಂದು ತಪ್ಪುಗಳನ್ನು ನೀವು ತಿದ್ಕೊಳ್ಬೇಕಾಗುತ್ತೆ. ಸೊ ನಿಮ್ಮ ಮೇಲೆ ನಿಮಗೆ ಹಿಡಿತ ಇರಬೇಕಾಗುತ್ತೆ. ಸುಮ್ಮ ಸುಮ್ಮನೆ ಏನೇನೋ ಆಲೋಚನೆ ಮಾಡಿ ನೆಗೆಟಿವ್ ಥಿಂಕಿಂಗಲ್ಲಿ ಇರಬೇಡಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವು ಉಂಟಂದರೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಉತ್ತರ ಏನು ಬರುತ್ತೆ ನೋಡುವ. ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಆನ್ಸರ್ ಬಂದುಬಿಟ್ಟು ಇದು, ನೀವೇನೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು, ಏನೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಕೇಳ್ಕೊಂಡಿರ್ಬೋದು, ಇದು ನನ್ನ ಸಮಸ್ಯೆ ಕ್ಲಿಯರ್ ಆಗುತ್ತಾ, ಹೆಲ್ತ್ ರಿಲೇಟೆಡ್ ಇಶ್ಯೂ ಕೇಳ್ಕೊಂಡಿರ್ಬೋದು, ಅಥವಾ ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್, ಅಥವಾ ಪ್ರಮೋಷನ್ ಬಗ್ಗೆ, ಅಥವಾ ಗೌರ್ಮೆಂಟ್ ಜಾಬ್, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಉಂಟು, ಸೊ ಜಾಗದ ವಿಷಯ ಇರ್ಬೋದು, ಮನೆ ಕಟ್ಟುವ ವಿಷಯ ಇರಬಹುದು. ನೋಡಿ, ನೀವು ಅಂದ್ಕೊಂಡಿದ್ದು ಆಗುತ್ತಾ? ಇದು ಅಂದರೆ ಇದು ನಿಮಗೆ ಬಿಟ್ಟದ್ದು, ನಿಮಗೆ ಬಿಟ್ಟದ್ದು ಏನಕ್ಕಂದರೆ ಮೇ ಬಿ ಆದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಸೊ ನೀವು ಸಕ್ಸಸ್ಸಿಗೆ ವೆರಿ ಕ್ಲೋಸ್ ಇದ್ದೀರಾ, ತುಂಬ ಹತ್ತಿರದಲ್ಲಿ ಇದು ನಿಮಗೆ ಸಿಗೋದ್ರಲ್ಲಿ ಉಂಟು. ಸೊ ಆದರೆ ಇಲ್ಲಿ ನೀವು ಕೆಲವೊಂದು ಲೆಸನನ್ನು ಮರೆತಿದ್ದೀರಾ. ಸೊ ಹಿಂದೆ ಆದಂತಹ ತಪ್ಪುಗಳಿಂದ ನೀವು ಇಲ್ಲಿ ಕೆಲವೊಂದು ಪಾಠಗಳನ್ನು ಕಲಿಬೇಕು. ಸೊ ನೀವು ಏನೇ ಒಂದು ಪ್ರಶ್ನೆ ರಿಲೇಟೆಡ್ ನೋಡಿ ನಾನು ಹೇಳ್ದೆಲ್ಲ ಕೇಳಿಕೊಂಡಿರ್ಬೋದು, ಬಟ್ ಹಿಂದೆ ಏನು ತಪ್ಪು ಮಾಡಿದ್ದೀರಾ ಆ ತಪ್ಪನ್ನು ನೆಕ್ಸ್ಟ್ ನೀವು ಮಾಡ್ಕೊಳ್ಬಾರ್ದು. ಆ ತಪ್ಪುಗಳಿಂದ ನೀವು ಪಾಠ ಕಲ್ತಿದ್ದೀರಲ್ಲ, ಅದನ್ನು ನೋಡಿಕೊಂಡು ನೀವು ಇಲ್ಲಿ ಮುಂದುವರಿಬೇಕು. ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸೊ ಅದು ಇಂಪ್ರೂವ್ಮೆಂಟ್ ಆಗುತ್ತಾ ಅಂತ ಕೇಳ್ಕೊಂಡಿರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ಗೆ ನಾನು ಟ್ರೈ ಮಾಡ್ತಾ ಇದ್ದೇನೆ, ಜಾಬ್ ಸಿಗುತ್ತಾ ಅಂತ. ನೀವು ಹಿಂದೆ ಎಕ್ಸಾಮ್ ಬರೆದಿರ್ಬೋದು, ಸೊ ಅಲ್ಲಿ ಫೇಲ್ವರ್ ಆದಕ್ಕೆ ನಿಮಗೆ ಗೊತ್ತುಂಟು ಏನಕ್ಕೆ ಫೇಲ್ವರ್ ಆಗಿದ್ದೀರಿ ಅಂತ. ಸೊ ಅಲ್ಲಿಂದ ನೀವು ಲೆಸನ್ ಕಲ್ತ್ಕೊಂಡಿದ್ದೀರಲ್ಲ, ಎಲ್ಲಿ ಮಿಸ್ಟೇಕ್ ಆಗಿದೆ ಅಂತ. ಸೊ ಅದನ್ನು ನೀವು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ, ನೆಕ್ಸ್ಟ್ ಫ್ಯೂಚರಲ್ಲಿ ಅದು ಆಗಬಾರ್ದು. ಸೊ ಹಿಂದೆ ಆದ ತಪ್ಪಿನಿಂದ ನೀವು ಇಲ್ಲಿ ಅದನ್ನು ಸರಿ ಮಾಡ್ಕೊಳ್ಬೇಕು. ಸೊ ಕೋರ್ಟಿನಲ್ಲಿ ಕೇಸ್ ಆಗ್ತಾ ಉಂಟು, ಏನಕ್ಕೆ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾ ಉಂಟು, ನಮಗೆ ಏಕೆ ಸಕ್ಸಸ್ ಆಗ್ತಾ ಇಲ್ಲ ಅಂದರೆ, ಸೊ ನಿಮ್ಗೆ ಗೊತ್ತಿರುತ್ತೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಅದನ್ನು ನೋಡಿಬಿಟ್ಟು ನೀವು ಇದನ್ನು ಸರಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಸ್ವಲ್ಪ ನಿಮ್ಮಲ್ಲಿ ಏನು ನೋಡಿ ಪಾಸಿಟಿವ್ ಶಕ್ತಿ ಉಂಟು, ಅದನ್ನು ನೀವು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಸೊ ನನಗೆ ಆಗಲ್ಲ, ಅಯ್ಯೋ ಇಲ್ಲ ನನ್ನ ಕೈಯಿಂದ ಇದಾಗುತ್ತಾ, ನಾನು ಫೇಲ್ಯೂರ್ ಆಗಿದ್ದೇನೆ, ನನಗೆ ಹೀಗೆ ಆಗ್ತಾ ಉಂಟು, ಸೊ ನಾನು ಸಕ್ಸಸ್ ಆಗ್ತೇನೆ, ನೆಕ್ಸ್ಟ್ ಇದರಲ್ಲಿ ನಾನು ಅಂದ್ಕೊಂಥರ ಅಚೀವ್ಮೆಂಟ್ ಮಾಡ್ತೇನೆ ಅಂತ ನಿಮ್ಮೊಳಗೆ ನೀವೇ ಅಂದ್ಕೊಳ್ಳೋದಲ್ಲ. ನಿಮಗೆ ಆ ದೈವ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿಂಟು. ಸೊ ಹಾಗಾಗಿ ಪಾಸಿಟಿವ್ ಆಗಿ ಮುಂದಿನ ಹೆಜ್ಜೆಯನ್ನು ಇಡೀರಿ, ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ರು ಸಕ್ಸಸ್ ಆಗುತ್ತೆ. So within nine weeks it may so ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳು ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಬೇಸರ ಮಾಡ್ಕೊಳ್ಬೇಡಿ. ಏನೇ ಒಂದು ನೋವು ಕಷ್ಟ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಕೆಂಪು ಬಣ್ಣದ ಹೂವು, ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡು ಮೂರನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮೂರನೇ ಪ್ರಶ್ನೆಗೆ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರಬಹುದು. ಸೊ ನೀವು ಅಂದ್ಕೊಂಡಿದ್ದು ಆಗುತ್ತಾ ಅಂತ. ಸೊ ಇದು ಬಂದ್ಬಿಟ್ಟು ನೋ ಅಂತ ಬಂದಿದೆ. ಸೊ ಇಲ್ಲಿ ನೋ ಅಂತ ಏನಕ್ಕೆ ಬಂದಿದೆ? ಸೊ ಇದು ಆಗುವುದೇ ಇಲ್ವಾ ಅಂದರೆ, ಇಲ್ಲಿ ಏನಂದರೆ ಇಲ್ಲಿ ನಿಮಗೆ ಒಂದು ಸಕ್ಸಸ್ ಸಿಗಬೇಕಿತ್ತು, ಸೊ ಸಿಗ್ತಾ ಇಲ್ಲ. ನೀವಿಲ್ಲಿ ಅದನ್ನು ನೋಡ್ತಾ ಇಲ್ಲ. ನೀವಿಲ್ಲಿ ತುಂಬ ಡಿಸಪಾಯಿಂಟ್ ಆಗಿದ್ದೀರಾ. ನನಗೆ ಏನಿಲ್ಲ ಜೀವನದಲ್ಲಿ, ನಾನೆಲ್ಲ ಕಲ್ತ್ಕೊಂಡಿದ್ದೇನೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಲ್ಲ. ನೀವು ಏನನ್ನು ಕಲ್ತ್ಕೊಂಡಿಲ್ಲ, ನಿಮಗೆ ನೀವೇ ಹೇಳ್ಕೊಳ್ಳೋದು, ನಿಮಗೆ ನೀವೇ ಅಂದ್ಕೊಳ್ಳೋದು. ಇವಾಗ ಬಿಸ್ನೆಸ್ನಲ್ಲಿ ಲಾಸ್ ಆಗಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ಪ್ರೇಮಿ ನಿಮ್ಮಿಂದ ದೂರ ಆಗಿರ್ಬೋದು, ಹುಡುಗ ಹುಡುಗಿ, ಅಥವಾ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಎಲ್ಲ ಮುಗ್ದೋಯ್ತು, ಇನ್ನು ಇವರನ್ನು ಸರಿ ಮಾಡಲಿಕ್ಕೆ ಆಗಲ್ಲ, ನನ್ನ ಹಸ್ಬೆಂಡ್ ಕೂಡ ಸರಿಯಾಗಲ್ಲ. ಸೊ ಆ ಥರ ಅಂದರೆ ನಿಮಗೆ ನೀವೇ ಅಂದ್ಕೊಳ್ತೀರಾ. ಬಟ್ ಇದು ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡ್ರೆ ಎಲ್ಲನೂ ನೀವು ಅಂದ್ಕೊಂಡ ಥರ ಸರಿ ಮಾಡಲಿಕ್ಕೆ ಆಗುತ್ತೆ. ಮತ್ತು ಸ್ವಲ್ಪ ಇಲ್ಲಿ ನೀವು ಇಲ್ಲಿ ಸ್ವಲ್ಪ ಮನಸ್ಥಿತಿಯನ್ನು ನೀವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಕೆಲವೊಂದು ಒತ್ತಡಗಳಿರ್ಬೋದು, ನಿಮಗೆ ಸ್ಟ್ರೆಸ್ ಲೆವೆಲ್ ಇರ್ಬೋದು. ಸೊ ಟೆನ್ಷನ್ ಮಾಡ್ಕೊಳ್ತೀರಾ. ಸೊ ಎಲ್ಲೋ ಒಂದು ಕಡೆ ನನಗೆ ಆಗ್ತಾ ಇಲ್ಲ ಇದು, ಸೊ ನಾನು ಅಂದ್ಕೊಂಡ ಥರ ನನ್ನ ಜೀವನ ಇಲ್ಲ, ನಾನು ಅಂದ್ಕೊಂಡ ಥರ ಆಗ್ತಾ ಇಲ್ಲ ಅಂತ. ಸೊ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ವೈಬ್ರೇಷನ್ ನಿಮಗೆ ಈ ಕೆಲಸವನ್ನು ಅಂದರೆ ಸಕ್ಸಸ್ ರೇಟ್ ನಿಮಗೆ ಎಲ್ಲಿ ಸಿಗ್ತಾ ಇಲ್ಲ. ಸೊ ನೋವಂತ ಬಂದಿದೆ, ಏನಕ್ಕೆ ನೀವಿಲ್ಲಿ ವರ್ಕ್ ಮಾಡ್ತಾ ಇಲ್ಲ, ನೀವು ಒಂದು ಯಾವಾಗಲೂ ಡೆಲ್ ಆಗಿರೋದು, ಸೊ ನೀವು ಸರಿಯಾಗಿ ಥಿಂಕ್ ಮಾಡಲ್ಲ. ಎಲ್ಲವನ್ನು ಪಡ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲೇ ಉಂಟು. ಸೊ ಏನೂ ಇಲ್ಲ ಅನ್ನೋದನ್ನು ಬಿಟ್ಬಿಡಿ. ನಿಮಗೆ ನೀವು ಏನು ಮಾಡಬೇಕು, ಸೊ ಅದನ್ನು ಸ್ವಲ್ಪ ಅದರ ಕಡೆ ಆಲೋಚನೆ ಮಾಡಿ. ನೀವು ಸ್ವಲ್ಪ ಕಣ್ಣೀರು ಹಾಕೋದು, ಕೂಗುದು, ಏನು ಎಲ್ಲ ಕಲ್ಕೊಂಡೆ ಜೀವನದಲ್ಲಿ ಹತಾಶೆ ಭಾವನೆ, ನಿರಾಶೆ ಇದನ್ನೆಲ್ಲ ಬಿಟ್ಬಿಡಿ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಮುಂದಿನ ದಿವಸದಲ್ಲಿ ಎಸ್ ಅಂತ ಆಗುತ್ತೆ. ನೀವು ಅಂದ್ಕೊಂಡಿದ್ದು ಎಲ್ಲವೂ ಪಾಸಿಟಿವ್ ಆಗುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರಲಿ, ನೋವು ಇರಲಿ, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ನಾವು ನೋಡಬೇಕು ಅಷ್ಟೇ. ಸೊ ಯಾವುದಕ್ಕೂ ಕಣ್ಣೀರು ಹಾಕೋದು ಅಥವಾ ಲೈಫನ್ನು ಸ್ಪಾಯ್ಲ್ ಮಾಡ್ಕೊಳ್ಳುವ, ಸೊ ಆ ಥರ ಎಲ್ಲ ನಿರ್ಧಾರಕ್ಕೆ ಬರಬೇಡಿ. ಸೊ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಉಂಟು, ಪ್ರತಿಯೊಂದು ನೋವಿಗೂ ಔಷಧಿ ಉಂಟು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಧನ್ಯವಾದಗಳು.